ಪರಿಸರ ವೇದಿಕೆ ಹಾಗೂ ಆಟೋ ಚಾಲಕರಿಂದ ಗುಡಿಬಂಡೆಯಲ್ಲಿ ಗಿಡ ನೆಡುವ ಮೂಲಕ ವಿಶ್ವ ಜೇನುಹುಳುಗಳ ದಿನವನ್ನು ಆಚರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ರಾಜ್ಯ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಗುಂಪುಮರದ ಆನಂದ್ ಗಿಡ ನೆಡುವ ಮೂಲಕ ಉದ್ಘಾಟಿಸಿದರು. ಈ ಸಮಯದಲ್ಲಿ ಗುಂಪುಮರದ ಆನಂದ್ ಮಾತನಾಡಿ, ಜೇನುನೊಣಗಳು ಆಹಾರ ಭದ್ರತೆಯ ಬೆನ್ನೆಲುಬು. ಅರಣ್ಯನಾಶ, ಏಕ ಬೆಳೆ ಪದ್ಧತಿ, ರಾಸಾಯನಿಕಗಳ ಅತಿಯಾದ ಬಳಕೆ, ಪರಿಸರ ಮಾಲಿನ್ಯ ಮೊದಲಾದ ಕಾರಣಗಳಿಂದ ಇಂದು ಜೇನುಹುಳುಗಳ ಸಂತತಿ ತೀವ್ರ ಅಪಾಯವನ್ನು ಅನುಭವಿಸುತ್ತಿವೆ ಎಂದು ತಿಳಿಸಿದರು.
ಎಲ್ಲರಿಗೂ ಶುಭಾಶಯ. ಇಂದು ವಿಶೇಷ ಏನಪ್ಪ ಅಂದರೆ ವಿಶ್ವ ಜೇನುಹುಳ ದಿನಾಚರಣೆ. ಜೇನು ಅನ್ನೋದು ಪ್ರತಿಯೊಬ್ಬರು ಕೂಡ ಜೇನನ್ನು ತಿಂತೀರಿ, ಯಾಕಂದ್ರೆ ಮಧು ಅಂತ ಕರೀತಾರೆ. ಜೇನುಗಳು ಸಂರಕ್ಷಣೆ ಮಾಡಬೇಕು, ಯಾಕಂದರೆ ಸಂತತಿ ಕಡಿಮೆ ಆಗ್ತಾ ಇದೆ. ಕಾರಣ ಮರಗಳಿಲ್ಲ, ಹೂಗಳಿಲ್ಲ. ನಾವು ಯಾವಾಗ ಮರಗಳನ್ನು ಜಾಸ್ತಿ ಬೆಳೆಸಿ ಹೂಗಳು ಬೀಳುತ್ತೆ, ಹೊಂಗೆ ಆಗ್ಬೋದು, ವಿವಿಧ ರೀತಿಯಾದಂಥ ಹೂಗಳನ್ನು ಬಿಡುವಂಥ ಗಿಡಗಳನ್ನು ಬೆಳೆಸಿದಾಗ ಏನಾಗುತ್ತೆ, ಹೆಚ್ಚಿನ ರೀತಿಯಲ್ಲಿ ಈ ಜೇನುನೊಣಗಳು ಬರುತ್ತೆ, ಜೇನನ್ನು ಕಟ್ಟುತ್ತೆ. ಅದು ಎಲ್ಲ ಕಾಯಿಲೆಗಳು ರಾಮಬಾಣ ಜೇನು ಅನ್ನೋದು. ಜೇನು ಅನ್ನೋದು ಪ್ರತಿಯೊಬ್ಬರು ಕೂಡ ಈ ಜೇನನ್ನು ಸಾಕೋಬೇಕು. ಹಿಂದಿನ ಕಾಲದಲ್ಲಿ ದಂಡೆಯಾಗಿ ಸಾಕ್ತಾಯಿದ್ರು, ಇವಾಗ ಕಡಿಮೆ ಆಗಿಬಿಟ್ಟಿದೆ. ಕಾರಣ ಮರಗಳಿಲ್ಲ, ಮರಗಳೇ ಅದಕ್ಕೆ ಮಹತ್ವ. ಅದರಿಂದ ಮರಗಳನ್ನು ಬೆಳೆಸಬೇಕು. ನೀವು ನಾವೆಲ್ಲ ಬೆಳೆಸಿದಾಗ ಮಾತ್ರ ಈ ಜೇನು ಅನ್ನೋದು ಉಳಿಯುತ್ತೆ ಸಂತತಿ. ಇಲ್ಲ ಅಂದರೆ ಅವಿನಾಯ ಅದು ಕ- ಕ- ಅನೆ- ಅಂಚಿನಲ್ಲಿದೆ, ಅದು ಆ, ಅವನತಿ ಅಂಚಿನಲ್ಲಿದೆ. ಇದಕ್ಕೆಲ್ಲ ಕಾರಣ ಅಂದರೆ ನಾವು ನೀವು. ಅದಕ್ಕೆ ಪ್ರತಿಯೊಬ್ಬರು ಮನೆಗಳ ಮುಂದೆ ಹೊಂಗೆ ಗಿಡ ಆಗ್ಬೋದು, ಬೇರೆ ಎಲ್ಲ ರೀತಿ ಗಿಡಗಳನ್ನು ಬೆಳೆಸ್ಕೊಂಡು ಉಳಿಸ್ಬೇಕಂತ ಹೇಳ್ಬಿಟ್ಟು.
ಈ ಕಾರ್ಯಕ್ರಮದಲ್ಲಿ ತಾಲೂಕು ಪರಿಸರ ವೇದಿಕೆ ಅಧ್ಯಕ್ಷರಾದ ಬಿ ಮಂಜುನಾಥ್, ಖಜಾಂಚಿ ಶ್ರೀನಾಥ್, ಮುಖಂಡರಾದ ಜಿ ವಿ ವೇಣುಗೋಪಾಲ್, ರವಿಶಾಸ್ತ್ರಿ, ಆಟೋ ಚಾಲಕರ ಸಂಘದ ಅಧ್ಯಕ್ಷರಾದ ರಾಜಪ್ಪ, ಉಪಾಧ್ಯಕ್ಷ ನಾಗಪ್ಪ, ನರೇಶ್, ಪರಿಸರವಾದಿ ನಿತಿನ್, ಸನಾವುಲ್ಲಾ, ಮೋಹನ್, ಶ್ರೀನಿವಾಸ್ ಮೊದಲಾದವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ದೂರವಾಣಿ ಗಂಗಾಧರ್, gudibande.